ಕಲಿಯುಗ ಅದು ಉಪಾಯಿದ ಕಂಪ್ಯೂಟರ್ಗ ಐತಿ ಐತಿರ ಹೊಟ್ಟೆಗೇನ ಕೂಸು ಮೊದಲು ಮಾಡಿ ಇಂಗ್ಲೀಷ್ ಮಾತಾಡ್ಕೊತ ಬರ್ತೈತಿ ಕರೆ ಖರೀತಿ ಅಕಡದ ಬಾಂದ್ರಪ್ಪ ಮಮ್ಮಿನ ಓತೈತಿ ಇಂಗ್ಲೀಷ್ ಅವಲ ಹೌದಾ ಅದಕ್ಕೆ ಅವಾಗ ಯಾವ ಇರ್ಲಾರ್ದ ಮಕ್ಕಳ ಆಗೋದಿಲ್ಲ ಅಂದಿ ಮನೆಯಾಗ ಕಾಕ ಮಕ್ಕಳ ಸುದ್ದಿ ತಗದ ಕೊಡವೆ ಆತ್ಮನ ಮಗ್ಗಲ ಒಳಗ ಪಾರ್ವತಿ ಎದ್ದಾಳ ಹೌದ ಒಟ್ಟ ಗಂಡ ಹೆಣತಿ ಭೋಗ ಕೊಟ್ಟ ಮಕ್ಕಳೆಲ್ಲ ತಮ್ಮ ಅವಂಗ ಯಾಕ ಮಕ್ಕಳ ಎಲ್ಲ ತಿಳಿಸಬೇಕು ಗಂಡ ಇರಲಾರ್ದ ಮಕ್ಕಳಾಗೋದಿಲ್ಲ ಗಂಡಿದ್ರ ಮಕ್ಕಳಾಗ್ತಾ ಇರ್ಲಿಕ್ಕೆ ಆಗಂಗಿಲ್ಲ ಆಗಂಗಿಲ್ಲ ಅಂತ ಪರಮಾತ್ಮನ ಮಗಲಾಗ ಪಾರ್ವತಿ ಇಪ್ಪತ್ನಾಕ್ ತಾಸದ ಗಂಡ ಹೆಂಡತಿ ತಾಸದ ಖರೇ ಮಕ್ಕಳ ಮಾಡೋ ಆಗಿಲ್ಲ ನಿನ್ನ ಪರಮಾತ್ಮ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ಮಂತ್ರ ಪಿಂಡದಿಂದ ಆಗ್ಯಾವ ಎಟ್ಟು ಹೌದೌದು ಭೋಗ ಕೊಟ್ಟು ಕೂಟ ಕೊಟ್ಟ ಮಕ್ಕಳ ಮಾಡೋದು ಬೇರೆ ಈ ಮಂತ್ರ ಪಿಂಡದಿಂದ ತಯಾರು ಮಾಡೋ ಮಕ್ಕಳ ಬೇರೆ ಖರೇ ಹೌದು ವಿಷ್ಣುವನ ಮಗಲಾಗ ಲಕ್ಷ್ಮಿಯದರೆ ಗಂಡ ಹೆಣ್ತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ಬ್ರಹ್ಮನ ಮಗಲಾಗ ಕರೆ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ನೀ ಹೇಳ್ತಿ ಮೌಲಾಕಾಕ ಗಂಡಿದ್ರ ಮಕ್ಕಳಾಗತ್ತಾವತ್ತ ಇವ್ರಿಗೆ ಯಾಕೆ ಆಗಿಲ್ಲ ಏನ ಕಾರಣಕ್ಕಾಗಿಲ್ಲ ಗಂಡ ಮಗಲಾಗಿದ್ರು ಮಕ್ಕಳಾಗಿಲ್ಲ ಬಂದ ಮುಂದಿನ ಸಂದಿಗೆ ಹೇಳು ಇದ್ರ ಸಂಬಂಧ ಮಕ್ಕಳಾಗಿಲ್ಲ ತೆಲಿಕೆಡೆ ದಿೊಂದು ಧಾರವಾಡಕ್ಕೆ ಹೋಗೋನು ಅಂತ ಮೂರು ಮಂದಿ ನಿಮ್ಮನ್ನ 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 ಕೆಟ್ಟು ತಕ್ಕ ಬಿಡಂಗಿಲ್ಲ ಬರೀಲಿ ಗೊಡ ತೆಲ್ಯಾಗೆ ಹೋಗಲೇ ಗಾಡಿ ಅಲ್ಲ ಹ ಏನು ಹೇಳ್ತೀರಿ ನಾವು ಕೇಳಾತ್ತೀವಿನಾ ಮತ್ತಿನ ಒಟ್ಟ ಗಂಡಿದ್ರ ಅಷ್ಟ ಮಕ್ಕಳು ಆಗತಾವಂದಿ ಹೌದು ಹೌದ್ರಲಿ ಗಂಡನ ಮಾಡ್ಕೊಳ್ಳಾರದ ಮಕ್ಕಳು ಮಾಡಿದವರು ಸುದ್ದಿ ಹೇಳ್ತನ ಕೇಳೆ ಹೇಳ್ರಿವಾ ಗಂಡ ಇರದಿದ್ರ ಒಟ್ಟ ಮಕ್ಕಳು ಆಗೋದಿಲ್ಲ ஏ கல்யாண சே தகத கொடவே அக்க நாகம் அந்த எதிர்த்தொழு ஒன் திங்ல புராணி ಚಾಲು ಎತ್ತ ಸಾಧು ಸತ್ ಪುರುಷರ ಹುಣ ತೀದ್ರು ಖರೇತಲಾ ಅವರ ಹುಣ್ಣು ಅಗಲಗ ಅನ್ನ ಉಳದಿತ್ತು ಅವಾಗ ಹಗಲಿನ ಅಣ್ಣ ತಂದ ಇಟ್ಟರ ಬಾಂಡೆ ತೊಳಿವಾಗ ಆಗೇ ಆಗ ಬಾಂಡೆ ತೊಳಿಲಕ್ಕಂತ ಅಕ್ಕ ನಾಗಮಲ್ಲಿ ನಿತ್ತಿ ಮತ್ತೇನಿದ್ದ ಅನ್ನ ಅಗಲ ಮಾತ್ರ ಹತ್ತಿ ತಪ್ಪ ಆಕೆಯ ಕೈಯಾಗ ಅನ್ನ ಚೆಲ್ಲಿದಾರ ಪಾಪ ಆಗ್ತದಂದಳು ಮನದಾಗ ಅನ್ನ ಚೆಲ್ಲಬಾರ್ದಂತ ಅನ್ನ ತಿಂದಳ ತನ್ನ ಹೊಟ್ಟ ಅದೇ ಅನ್ನ ಉಂಡ ಬಳಕ ಕೆಲವೊಂದು ದಿನ ಕಳೆದು ಏನಾಯ್ತವಾ ಮುಂದ ಏ ತುಂಬಿ ಗರ್ಭತಿ ಆಗಿ ನಿತ್ತಳ ಆಗಿನ ಘಡಿಯಾಗ ತಮ್ಮ ಊರ ಮಂದಿಗೆ ಚಿಂತೆ ಬಿದ್ದಿತ ಬಿದ್ದೆ ಇಕಿ ಲಗ್ನ ಆಗೇ ಎಲ್ಲ ಗರ್ಭವತಿ ಆಗ್ಯಾಳಿ ತಂಗಿ ಊರ ಮಂದಿ ಮಾತ್ರ ಬೇಯತ್ತಾರೋ ಬಾಯಿಗೆ ಬಂದಂಗ ಯಾವ ಹಾದರ ಪಿಂಡ ಹೊತ್ತಿ ನಿನ್ನ ಹೊಟ್ಟಿ ಯಾವ ಸಾಡೆ ಸಾಡೇ ಸಾತ್ ಇರಬಾರಂದ್ರ ಮನೆಯ ತಂಡ ಅಕ್ಕನಾಗ ಮದ್ದಕಿ ಕೈಯ ಮುಗದ ಎಲ್ಲರಿಗೆ ಹೇಳ ಏನತ್ತೀರತಳ ಪರ ಪುರುಷನ ಕಣ್ಣ ಎತ್ತಿ ನೋಡಿಲ್ರಿ ನನ್ನ ಮ್ಯಾಲ ಅಪವಾದ ಇಡಬೇಡ ಅಂದಳ ಕೂಡಿದ ಮಂದ್ಯಾಗೆ ಆಗ ಎಷ್ಟ ಪರಿ ಕೇಳಿದಾರ ಕರುಣೆ ಜನಕ ಬರಲಿ ಏಕಲ್ಲ ತಗೊಂಡ ಹೋಗಿ ಒಗೆಯತ್ತಿದ್ರು ನಾಗಮಗಾವಾಗ ಎಷ್ಟರೊಳಗ ಅಕ್ಕಿ ಹೊಟ್ಟೆನ ಕೂಸ ಮಾತಾಡತಿತ್ತಾಗ ಹೊಟ್ಟಿ ಒಳಗಿನ ಕೂಸ ಹೇಳ ವಾದರಿ ಹೇಳತಿತ್ತು ತಾಯಿ ಕೆಟ್ಟ ಕೆಲಸ ಅಂತ ಹೇಳಕ್ಕೆ ಏ ಅನ್ಯ ಇಲ್ಲದ ಅಪ್ಪವಾದ ಇಡಬೇಡಿ ನಮ್ಮವನ ನಾಮ ನಾನೇ ಚೆನ್ನ ಬಸವಣ್ಣ ಹುಟ್ಟಿ ಬರ್ತ ನಂದು ಆವಾಗೆ ಆಗೇ ಆಗ ಅಲ್ಲ ಏನ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಬರೇ ಭಕ್ತಿದಿಂದ ಪ್ರಸಾದ ಸೇವನೆ ಮಾಡಿದಕ್ಕಾಗಿ ಹೌದು ಚೆನ್ನ ಬಸವಣ್ಣ ಜನ್ಮ ತಾಳೆ ಬಂದ ಅಕ್ಕನಾಗಮ್ಮನ ಹೊಟ್ಟಿಯೊಳಗ ಬೇಕಂದ್ರೆ ಬಸವಣ್ಣ ಅಪ್ಪನ ಚರಿತ್ರೆ ಒಳಗ ಉಲ್ಲೇಖ ಪುರಾಣ ನನ್ನ ಮನಿದು ಅಲ್ಲ ಮೌಲಕಕ್ಕ ಪುರಾಣ ನಿನ್ನ ಮನಿದು ಅಲ್ಲ ಜವ ಎಲ್ಲಕ್ಕೂ ಸುಳ್ಳು ಅನುಭವದ ಶಾಸ್ತ್ರ ಪುರಾಣಕ್ಕೆ ನಾವು ಸುಳ್ಳು ಬರಂಗಿಲ್ಲ ಕರೀತ್ರಲ್ಲ ಸಾಕ್ಷಾತ್ ಬಸವಣ್ಣಪ್ಪನ ಪುರಾಣದೊಳಗೆ ಬರದಿಟ್ಟಾರು ಚನ್ನ ಬಸವಣ್ಣ ಹುಟ್ಟಿ ಬರಬೇಕಾದ್ರೂ ಅಕ್ಕ ನಾಗಮ್ಮಗ ಯಾವ ಗಾಂಡ ಇದ್ದಿದ್ದಿಲ್ಲ ಎಲ್ಲ ಗಾಂಡ ಇರ್ಲಾರ್ದನ್ನ ಮಗುವಿಗೆ ಜನ್ಮ ಕೊಟ್ಟಳ ಅವನೇ ಚನ್ನ ಬಸವಣ್ಣ ಕಲ್ಯಾಣದೊಳಗೆ ಹುಟ್ಟಿ ಬಂದ ಹೌದು ಹೌದು ಹುಟ್ಟಿ ಬಂದ ಬಸವಣ್ಣಪ್ಪಗಳು ಬಹಳ ಮಂದಿ ಇದ್ರ ಯಾರ್ಯಾರ ಹಬ್ಬರು ಒಂದೊಂದು ದಗದ ಉತ್ಪನ್ನ ಆಗಬೇಕಾಗೈತಿ ಹೌದ್ರಿ ಬ್ಯಾಳಿ ಬಸವಣ್ಣ ಬ್ಯಾಲದ ಬಸವಣ್ಣ ಬಾಗೇವಾಡಿ ಬಸವಣ್ಣ ಕೆಳಗಾವಿ ಬಸವಣ್ಣ ಕಡಪಟ್ಟಿ ಬಸವಣ್ಣ ಕರೋಶಿ ಬಸವಣ್ಣ ಉಣ್ಣಿ ಬಸವಣ್ಣ ಎತ್ತುಗಳಿಗೆ ಉಣ್ಣಿ ಅಂದ್ರೆ ಎತ್ತಿನ ಮೈಮ್ ಒಂದ ಉಣ್ಣಿ ತಗೊಂಡ್ ಉಣ್ಣಿ ಬಸವಪ್ಪನ ಬಸವಣ್ಣಪ್ಪನ ಮೇಲೆ ಓದ್ ಬಿಟ್ಟಿದ್ರೆ ಮೈ ಮೈಮೇಗಿನ ಉಣ್ಣಿ ಸಹಿತ ಹೋಗ್ತಾವತ್ತ ಅಂತ ಬಸವಣ್ಣಪ್ಪ ಹೌದು ಹೌದ ಇನ್ನ ಭೂಮಿ ಮ್ಯಾಗ ಮಳಿ ಬಾಳ್ ನೇಟ ಆತಂದ್ರ ತಿರುಗತೈತಿ ಗುಲ್ಲಿ ಬಸವಣ್ಣ ಇದು ಬಸವಣ್ಣಪ್ಪಗಳ ಸುದ್ದಿ ಹೇಳಿನ ಹೌದ್ರಿ ಇದು ಏನ ಬಸವಣ್ಣಪ್ಪನ ಸುದ್ದಿ ಈ ಕಡೆ ಆತ ಹಾ ಈ ಕಡೆ ಆತ ಅಂದ್ರೆ ನಮಗ್ ನೀವು ಕೇಳಿದ್ರಲ್ಲ ಗಂಡ ಇದ್ರ ಮಕ್ಕಳಾಗತ್ತೋ ಇರ್ಲಿಕ್ಕೆ ಆಗಂಗಿಲ್ಲ ಒಂದು ಹೇಳಿ ಮತ್ ಯಾವ ಮಾತ್ರಿ ನೀರ ನಿರಾಕಾರ ನೀರ ನಿರಾಕಾರ ನೀರ ನಿರಾಕಾರ ಇತ್ತ ನಿರಾಕಾರದೊಳಗ ಪರಮಾತ್ಮ ಹೌದು ಯಾವ ನಿರಾಕಾರ ಬೇಕಲ್ಲ ಸುಳ್ಳ ಗುಡ್ಡಕ್ಕೆ ಹಾಕಲತ್ತಿದಿ ಕೂತವ್ರಿಗೆ ಕಂಪ್ಯೂಸ್ ಹಿಡಿಸ್ಲತ್ತಿದಿ ಮೌಲಕ ನೀನು ಹೌದು ಹೌದಲ್ಲ ಯಾರ ಕಂಡಾರ ಅದ ನಿರಾಕಾರ ಯಾರ ಕಂಡಾರ ಯಾರು ನೋಡ್ಯಾರ ಯಾರ ನೋಡ್ಯಾರನ ಹೋಗಿ ನೀರ್ ಹೆಂಗಿತ್ತು ನಿರಾಕಾರ ಹೆಂಗಿತ್ತು ನಾವು ಮೊದಲ ಜಗ ಹೆಂಗಿತ್ತು ನಮ್ಮ ಕೈಯಾಗೈತಿ ಹೌದ್ ಹೌದ ನೀರ್ ಇದ್ದುದು ನಮ್ಮ ಕೈಯಾಗ ನಿರಾಕಾರ ಆದದ್ದು ನಮ್ಮ ಕೈಯಾಗ ಹೌದ ಪಂಚಕರ್ಣಿ ಏನ್ ಹೇಳ್ತೈತಿ ಏನಂತ ಹೇಳ್ತಾರಿ ನೋಡು ಮಾತಿಗೆ ಬಂದ ಹೇಳತಿ ನಿರಾಕಾರ ಅಂದ್ರ ಏನಿದ್ರ ಅರ್ಥ ಏನ್ ಬೇಕ್ರಲ್ಲೇ ಮೌಲಕ ಅದ್ರೊಳಗ ಮರಮೈತಿ ಒಂದು ವರ್ಷದೊಳಗ ದಿವ್ಸದವ್ ಮುನ್ನೂರ ಅರವತ್ತೈದು ಐದು ದಿವಸದ್ ಖರೀದ್ಲಾ ಸುಮ್ನ ಹೊರಗಿನ ಗುಡ್ಡಕ್ಕೆ ಹಗ್ ಹಾಕೋದ್ ಬೇಕಾಗಿಲ್ಲ ಎಲ್ಲ ಇಲ್ಲೇ ಇಲ್ಲಿ ಐತಿ ನಮ್ ಒಳಗನ ಖರೀದ್ಲಾ ಒಂದ್ ವರ್ಷದೊಳಗ ಮುನ್ನೂರ ಅರವತ್ ಐದು ದಿವಸದವ್ರೆ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಮೌಲಕಾಕ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತ ಆಯ್ತಲ್ಲೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಅವಾಗ ಒಂದ್ ಹನಿ ಬಿಂದು ತಯಾರಾತ ಬಿಂದು ಬಿಂದು ಕರಗಿದಾಗ ಏನಾದ್ರಿ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಒಂದ್ ವರ್ಷ ಪ್ರಾಯಕ್ಕೆ ಬಂದ ಕೂತಿ ಹೌದ್ ಹೌದ್ರಲ್ಲ ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಏನಂತ ಮಾಡ್ತಾರಿ ವಯಸ್ಸಕ್ಕೆ ಪಕ್ಕಾ ವಯಸ್ಸಕ್ ಬಂದಾನ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತಂದಗಿಂದ ನಾನು ಮನೆಗೆ ತಿಳ್ಕೊ

ಬಿಂದು ಕರಿಗೆ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತಲ್ಲ ಅವಾಗ ತಾಯಿ ತಂದೆ ವಿಚಾರ ಮಾಡಿ ಇನ್ನ ಮಗ ಹಾದಿ ಬಾ ತಿಳ್ಕೊಂಡ ಹೌದು ನಾಕ್ ಮಂದಿ ಹಿರಿಯಾರನ ಕರ್ಕೊಂಡ ದೊಡ್ಡ ಗಾಡಿ ಹೌದು ಅಕ್ಕಿ ಮನೆಗೆ ಹೋಗಿ ಹೋಗಿ ಅದು ನಾಕ್ ಮಂದಿಯಾಗ ಅಕ್ಕಿನ ಕೇಳಿ ಕರ್ಕೊಂಡ್ ಅಕ್ಕಿ ಹೆಸರಲ್ಲಿ ಎಟ್ಟಿ ಹಾಕಬೇಕು ನೋಡ್ ಅಕ್ಕಿ ಬಾಳ್ರಿ ಅದು ಹೆಂಗೆ ಹೆಂಗ್ರಿ ಡೈರೆಕ್ಟ್ ಇವನಾಗೆ ಹೋದ್ರ ಈ ದಗದ್ ಬೇರೆ ಇದು ಬೇರೆ ಇಲ್ಲ ನಡಬಾರಕ್ಕ ಏಜೆಂಟ್ ಒಂದು ಬ್ಯಾಳ ಮಂದಿ ಈಗ ಮಾತಿದ ಏ ಈಗ ಒಂದೊಂದ್ ಲಕ್ಷ ರೂಪಾಯಿ ತಗೋತಾರ ಇವ ಇವಾಗ ತಿರುಗುತ್ತಾ ನೋಡ್ರಿ ಇಲ್ಲಿಗಿಚೆ ಗಿಡ ಬಲುವ ಗಿಡ್ ಮಲುವಲೋ ಗಿಡ್ ಮಲುವುದ ಅದಕ್ಕ ನಡವಾರಕ್ ಬರೀ ಹೆಣ್ಣು ತೋರಿಸಲಾಕ ಹತ್ತ ಇಪ್ಪತ್ತೈವತ್ ಸಾವಿರ ರೂಪಾಯಿ ಗಂಟ್ಲೆ ಕಮಿಷನ್ ತಗೋಲಾತಾರ ಆಯ್ತವ ಯಾರದ್ರೆ ಹೊಲಾ ಹೋದ್ ಯಾರ ಹಿರೇ ದನ್ ಮಾಡ್ಲಾಕ ರೊಕ್ಕ ಹಂಗ ಬರೇ ಒಂದ್ ಹೆಣ್ಣ ಹುಡುಕ್ಯಾಡ ಅಕ್ಕಿ ಮನಿ ಹೋಗಿ ಅಕ್ಕಿನ ಕೊಳ್ಳಾಗ ಗಂಟ್ ಹಾಕೊಂಡ ಬಳಕೆ ಅದು ಹೆಂಗ್ರಿ ಹೇಳಿ ಹೌಲಕ್ಕ ನಿನ್ನ ಶರೀರ ಒಳಗಿದ್ದಾಗ ಬರೇ ಒಂದ್ ನೀರಿನ ಆಕಾರ ಇತ್ತದ ಎತ್ತಲ್ಲ ಬರೇ ನೀರ ಹೌದು ಅದಕ್ಕೆ ಆಕಾರ ಇಲ್ಲ ನಿನ್ನಲ್ಲಿ ಇದ್ದಾಗ ನೀರ ಅದ ನೀರಿನ ಬಿಂದು ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತ ನೋಡ ಒಡಗುಡ್ತರಿ ಆಕಿ ಬಳಕ ಆಕಾರ ಚಾಲು ಆತ ಆಕಾರ ಆಯ್ತಲ್ಲ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ್ ಅದ್ವೈತು ಶರೀರ ಹುಟ್ಟಲಾಕೈತ ಹೌದ ಯಾರಲ್ಲಿ ನಮ್ಮಲ್ಲಿ ಅಕಿಯಲ್ಲಿ ಬಂದ ಹೌದು ಹೆಣ್ಣಿನಲ್ಲಿ ಹೌದು ನಿನ್ನಲ್ಲಿ ಇದ್ದಾಗ ನೀರ ನೀರ ಅಕಿಯಲ್ಲಿ ಬಂದ ಬಳಕ ಆಕಾರ ಐತಲ್ಲ ನಿನ್ನಲ್ಲಿ ನೀರಾಕಿ ಬಂದ ಬಳಕ ಆಕಾರ ಇಲ್ಲಿ ಆತ ನಿರಾಕಾರ ಹೌದು ಹೌದೇವ ಸುಳ್ಳ ಗುಡ್ಡಕ್ಕೆ ಹಕ್ಕ ಹಾಕಲತ್ತಿದಿ ನೀನು ಕಳೆದ್ಲಾ ಅಲ್ಲಿ ನೋಡಿನಿ ನೀರಾಕಾರ ನಮ್ಮ ಅಪ್ಪ ಆಗಿದ್ರಿ ಬಸವಣ್ಣ ಹೆಪ್ಪ ಕೊಟ್ರಿ ಎಲ್ಲಿ ಕೊಟ್ಟ ಬಸವಣ್ಣ ಅಪ್ಪ ಹೆಪ್ಪ ಕೊಡ್ಬೇಕಾದ್ರೆ ಎದ್ರ ಮೇಲೆ ನಿಂತು ಕೊಟ್ಟವ ಹೌದು ನಿಮ್ಮ ಬಸವಣಪ್ಪ ಏನ ಅವನು ಭೂಮಿ ಮೇಲೆ ನಿಂತಿದ್ದು ಏನು ಭೂಮಿ ನಿತ್ತಿದ್ವೋ ಅಂತ ನಿಂತಿದ್ವ ಒಂದು ವಿಚಾರ ಬೇಕ ಹೌದು ಅದಕ್ಕ ಈ ಹ್ಯಾನ್ ಅಂದ್ರೆ ಹೆಂಗ ಗೊತ್ತೈತೆನಾಂಗ ಓಡ್ಯಾಡು ಕ್ವಾಣಿನ ಕೊಳ್ಳಾಗ ಒಂದ್ ಲೊಳಾಗುದಂಗೆ ಹ್ಯಾನ್ ಹೌದ್ ಹೌದ್ರಿ ಓಡ್ಯಾಡು ಕ್ವಾಣ ಕ್ವಾಣ ಎಟ್ಟು ವಾಂಡಿತ್ಲೇ ಬಾಳ ಕೊಳ್ಳಾಗ ಲಗುದಿ ಕಟ್ತಾರ ನೋಡ್ರಿ ನೀ ಗಂಡ ಬಾಳ ಮೈ ಬಿಟ್ಟ ಕಿಸಿದ ಹರಿ ಬಿಟ್ಟು ಮಂದಿ ಹೊಲ ಮೇಲ ಕತ್ತಿ ಕೊಳ್ಳಾಗ ಬಂದ ಬಿತ್ತ ನೋಡ ಸಾನ ಮಸೀದಿ ಹೌದು ಹೌದ್ ಹೆಂಗ ಗೊತ್ತೇನ ಹ್ಯಾಂಗ್ರಿ ಮೊದಲ ಆಕಿನ ಮಾಡ್ಕೊಳಕಿತ್ತ ಮೊದಲ ರಾತ್ರಿ ಬಾರಕ್ ಬಾ ಒಂದಕ್ಕೆ ಬಾ ದೋನಿಗೆ ಬಾ ತೀನಿಗೆ ಬಾ ನಿನ್ ಕೇಳವ್ರು ಇದ್ರೆ ಎಲ್ಲಿ ಬೇಕಾದ್ರೆ ಬಿದ್ದ ಬಂದ್ರು ಇದಿದಿಲ್ಲ ಇದಿಲ್ಲ ಯಾವಾಗ ಹಾಕಿ ಬಂದ್ ನಿನ್ ಮನೆಯಾಗ ಬಸ್ ಚಾತ ಎಲ್ಲಿ ತಿರುಗತ ತಿರುಗಲಿ ಹೌದು ಚಾಂಜಿ ಮಾಡಿ ಆದ್ರೆ ಡಿಪೋಕ್ ನಿಂದ್ರ ಬೇಕಾದ ಎಂಟು ಗಂಟೆ ಅಂದ್ರೆ ಬಸ್ ಹೌದು ಹೌದು ಡಿಪೋಕ್ ನಿಂದ್ರಲಿಕ್ಕಂದ್ರೆ ಏನಾಗ್ತದ್ರಿ ಏನ್ರಿ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೊಳಿ ಬರಂಗಿಲ್ಲ ಮನಿಗೆ ಹೋಲಿ ಹಗಡೆ ಹಣಮದಿಯವ್ರಿಗೆ ಮೊದಲ ಹಂಗ ಇದು ಇದ್ ಕೇಳಿರು ಯಾವಾರ ಹೌದಲ್ಲ ಏನು ಹ್ಯಾಂಡ್ತಿ ಬಾಳ ಕಮ್ಮಿ ಅಂದ್ ಬಾರತಮ್ಮತಿ ಗಡಿ ಮತ್ ಹೇಳಿದ್ರಲ್ಲ ಹ್ಯಾಡ್ತಿ ಬಾಳ ಕಮ್ಮಿ ಅತ್ತ ಗಾಂಡ ಭಾಳ ದೊಡ್ಡ ಬಂದಿ ಬಹಳ ಅಂತ ಹ್ಯಾಂಡ್ತಿ ಎಲ್ಲಿ ಹೆಚ್ಚಾಗೈತಿ ಗಂಡ ಎಲ್ಲಿ ಕಮ್ಮಿ ಆಗೈತಿ ಹೌದಾ ಕೇಳಿಪ ನೀನ್ಸ ಬಿಡಬೇಡ